ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ವಿಶೇಷ ಅಂತಂದ್ರೆ ಆಷಾಢ ಶುಕ್ರವಾರದ್ದು ಲಕ್ಷ್ಮೀ ಪೂಜಾ ಬಗ್ಗೆ ಹೇಳಿಕತ್ತೀನಿ ರೀ. ಯಾಕಂದ್ರೆ ಇದ್ರ ಬಗ್ಗೆ ಕ್ವಶನ್ಸು ಬಹಳ ಬಂದಿದ್ದು, ಮತ್ತು ಮೊನ್ನೆ ಕೂಡ ನಾನು ಹೇಳಿದ್ದೆ, ಆಷಾಢ ಶುಕ್ರವಾರದ್ದು ನಾನು ಮಾಡ್ತೀನಲ್ರಿ, ನಾ ಮಾಡುವ ಪೂಜೆಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಅದೇ ಕ್ವಶನನ್ನು ನೀವು ಕೂಡ ಕೇಳಿದ್ರಿ, ಎಷ್ಟು ಶುಕ್ರವಾರ ಬಂದಾವ, ನೀ ಯಾವಾಗಿಂದ ಸ್ಟಾರ್ಟ್ ಮಾಡಬೇಕು ಅಂಥೇಳಿ ಒಂದೆರಡು ಮೂರು ಕ್ವಶನ್ಸ್ ಇದ್ದು, ಅದಕ್ಕೆ ಇವತ್ತು ಆ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ ತಿಳ್ಕೊಂಡು ಅದೇ ವಿಡಿಯೋ ಆಷಾಢ ಶುಕ್ರವಾರದ ವಿಡಿಯೋನೇ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ಈ ಸರಿ ಆಷಾಢ ಮಾಸದ್ದು ನಾಲ್ಕು ಶುಕ್ರವಾರ, ಫಸ್ಟ್ ಶುಕ್ರವಾರ ಇಪ್ಪತ್ತೇಳನೇ ತಾರೀಕಿಗೆ, ಮೊದಲನೇ ಶುಕ್ರವಾರ ಇಪ್ಪತ್ತೇಳು ಜೂನ್ ಇಪ್ಪತ್ತೇಳು, ಎರಡನೇ ಶುಕ್ರವಾರ ಜುಲೈ ನಾಲ್ಕು, ಮೂರನೇ ಶುಕ್ರವಾರ ಜುಲೈ ಹನ್ನೊಂದು, ನಾಲ್ಕನೇ ಶುಕ್ರವಾರ ಜುಲೈ ಹದಿನೆಂಟು. ನಾಲ್ಕು ಶುಕ್ರವಾರಗಳು. ಮತ್ತು ನೆಕ್ಸ್ಟ್ ಥರ್ಸ್ಡೇನೆ ಹದಿನೆಂಟು ತಾರೀಕು ಆದ ತಕ್ಷಣ ಇಪ್ಪತ್ನಾಲ್ಕನೇ ತಾರೀಕಿಗೆ ಅಮಾವಾಸ್ಯೆ ಬರ್ತದೆ, ನಾಗರ ಅಮಾವಾಸ್ಯೆ ಇರ್ತದೆ. ಮತ್ತು ಹಬ್ಬಗಳು ಚಾಲು, ನಿಮಗೆಲ್ಲ ಗೊತ್ತೇ ಅದ. ಈಗ ನಾಳೆ ಮಣ್ಣೆತ್ತಿನ ಅಮಾವಾಸ್ಯೆಯಿಂದ ಎಲ್ಲ ಮಣ್ಣಿನಿಂದ ಮಾಡಿದ್ದು, ಮತ್ತು ಮಣ್ಣೆತ್ತು ಫಸ್ಟು, ಆಮೇಲೆ ಹೀಗೆ ನಾಗಪ್ಪ ಗಣಪ ಎಲ್ಲ ಬರ್ತಾರೆ. ಅದ್ರ ಬಗ್ಗೆ ಮತ್ತೆ ಎಕ್ಸ್ಪ್ಲೇನ್ ಮಾಡೋಣಂತ. ಈಗೇನದ, ನಾವು ಲಕ್ಷ್ಮೀ ಪೂಜೆ ಮಾಡುವಂಥ ಸ್ಥಳವನ್ನು ಸ್ವಲ್ಪ ಅರಿಶಿನ ಪುಡಿ ಮತ್ತು ಗೋಮೂತ್ರ ಹಾಕಿ ಚೆಂದಾಗಿ ಒರೆಸ್ಕೊಂಡು ಅಲ್ಲಿ ರಂಗೋಲಿ ಹಾಕ್ಕೊಳ್ಳೋದು. ಯಾವ ರಂಗೋಲಿ? ಅಷ್ಟಲಕ್ಷ್ಮಿ ರಂಗೋಲಿ ಹಾಕೋರಿ. ಯಾವುದು ನಾರಾಯಣ ಹೃದಯ ಹಾಕ್ಕೊಂಡ್ರಂತೂ ಲಕ್ಷ್ಮೀನಾರಾಯಣ ಇಬ್ಬರು ಬಂದ್ಬಿಡ್ತಾರೆ ಅದರೊಳಗೆ. ಅದಂತೂ ಬಹಳ ಶ್ರೇಷ್ಠವಾದದ್ದು. ಅದಕ್ಕೆ ಲಕ್ಷ್ಮೀನಾರಾಯಣ ರಂಗೋಲಿ ಇದೇ, ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ರಂಗೋಲಿ ಯಾವ್ದು ಹಾಕ್ತೀರಿ ಹಾಕ್ರಿ, ಒಟ್ಟು ಒಂದು ದೇವರ ರಂಗೋಲಿ. ಅದರೊಳಗೂ ಇದು ಬಹಳ ವಿಶೇಷವಾದದ್ದು, ನಾರಾಯಣ ಹೃದಯ ರಂಗೋಲಿ ಹಾಕ್ತಿದ್ರೆ ಹಾಕ್ರಿ. ಯಾಕಂದ್ರೆ ಅದ್ರದ್ದು ನೋಡ್ರಿ, ಹಾಕಿದ್ರೆ ಅದು ಒಂದು ಏನೋ ನೋಡ್ಲಿಕ್ಕೆ ಒಂಥರ ಎಷ್ಟೋ ಒಂದು ಶಕ್ತಿ ಅದ ಅಂತ ಅನಿಸ್ತದ, ಎಷ್ಟು ಖುಷಿ ಅನಿಸ್ತದ, ಆನಂದವನ್ನ ಕೊಡ್ತದ. ಹಂಗೆ ಯಾವ್ದು ಹಾಕ್ತೀರಿ ಹಾಕಿ. ಆಮೇಲೆ ಮಣಿ ಇಟ್ಟು ಫಸ್ಟ್ ಗಣಪತಿ ಪೂಜೆ, ಫಸ್ಟ್ ಗಣಪತಿ ಪೂಜೆ ಮಾಡಿ ಗಣಪ ಕುಲದೇವರಿಗೆ ನಾಮಸ್ಮರಣೆ. ಯಾಕಂದ್ರೆ ಫಸ್ಟ್ ಕುಲದೇವರು ಗಣಪತಿ ನಮ್ಮ ಇಷ್ಟ ದೇವರು. ಆಮೇಲೆ ನಾವು ಆಷಾಢ ಲಕ್ಷ್ಮೀ ಪೂಜೆ ಮಾಡೋದು ಏನದ ಸಂಕಲ್ಪ ಮಾಡ್ಕೋಬೇಕ್ರಿ. ಸಂಕಲ್ಪ ಮಾಡಿಕೊಂಡೇ ಸ್ಟಾರ್ಟ್ ಮಾಡೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ರಂಗೋಲಿ ಹಾಕೋಕ್ಕಿಂತ ಮುಖ್ಯನೂ ನಾವು ದೀಪ ಹಚ್ಚಿ ಇಟ್ಕೋಬೇಕ್ರಿ. ಫಸ್ಟ್ ದೀಪ ಹಚ್ಚಿ ಇಟ್ಕೊಂಡೇ ಸ್ಟಾರ್ಟ್ ಮಾಡೋದು. ಈಗ ಒಬ್ಬೊಬ್ರಿಗೆ ಜಾಗ ಇರಂಗಿಲ್ಲ, ಅವ್ರು ಏನು ಮಾಡೋದು, ರಂಗ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ದೀಪ ಹಚ್ಚಿಟ್ಟು ದೀಪಕ್ಕೆ ಬೇಡಿಕೊಂಡು ಲಕ್ಷ್ಮೀ ರೂಪವನ್ನು ರೂಪದ್ದಾದ ದೀಪ ದೀಪಕ್ಕೆಲ್ಲ ಬೇಡಿಕೊಂಡು ರಂಗೋಲಿ ಸ್ಟಾರ್ಟ್ ಮಾಡೋದು. ಇಲ್ಲ ರಂಗೋಲಿ ದೇವರ ರಂಗೋಲಿ ಫಸ್ಟ್ ಸ್ಟಾರ್ಟ್ ಮಾಡಬೇಕಾದ್ರೆ ಶ್ರೀಕಾರ, ಎಡಕ ಬಲಕ ಶಂಖ, ಚಕ್ರ, ಪದ್ಮ ಹಾಕ್ಕೊಂಡು ಲಕ್ಷ್ಮೀ ಪಾದ. ನೀವು ಯಾವುದಾದ್ರೂ ರಂಗೋಲಿ ಹಾಕ್ಬೋದು, ಹೇಳಿದೆ ಈಗಾಗಲೇ. ಮತ್ತು ಲಕ್ಷ್ಮೀ ಪಾದ ಇಷ್ಟು ಹಾಕಿನೇ ರಂಗೋಲಿ ಸ್ಟಾರ್ಟ್ ಮಾಡಬೇಕು. ಅಂದ್ರೆ ಕಂಪ್ಲೀಟ್ ವರ್ಕ್ ಅಂತೇಳಿ ಅನಿಸ್ತದೆ. ಮತ್ತು ಸಂಕಲ್ಪ ಮಾಡಬೇಕಾದ್ರೆ ಮನಸ್ಸೊಳಗೆ ಅದನ್ನು ಕೂಡ ಅನ್ಕೋಬೇಕು. ನಾಲ್ಕು ಶುಕ್ರವಾರ ನನಗೆ ಯಾವುದೇ ಪೂಜೆಗೆ, ನಾಲ್ಕು ಶುಕ್ರವಾರ ಪೂಜೆ ಏನ ಆಷಾಢ ಲಕ್ಷ್ಮೀ ದೇವಿದು ಮಾಡ್ಲಿಕತ್ತೀನಿ, ಯಾವುದೇ ವಿಘ್ನಗಳು ಬರದಂತೆ ನೋಡ್ಕೊಳ್ರಿ ಅಂತೇಳಿ ಕುಲದೇವರು ಗಣಪತಿ ಅವರಿಗೆ ಬೇಡಿಕೊಂಡೆ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಯಾವುದೇ ವಿಘ್ನಗಳು ಬರಂಗಿಲ್ಲ. ಇಷ್ಟಾದರೂ ಸತ್ಯಕ್ಕೆ ಮತ್ತು ಒಬ್ಬೊಬ್ರದ್ದು ಒಂದೊಂದು ಪ್ರಶ್ನೆ ಇರ್ತದ್ರಿ. ಹೇಳ್ತೀನಿ ಈಗ ನೋಡ್ರಿ. ರಂಗೋಲಿ ಆಯಿತು, ದೀಪ ಹಚ್ಚಿಟ್ವಿ. ಮತ್ತು ಗಣಪತಿ ಪೂಜೆ, ಗಣಪತಿಗೆ ಅರಿಶಿನ ಕುಂಕುಮ ಏರಿಸಿ ಕೆಂಪು ಹೂವು, ಮತ್ತು ಕೆಂಪು ಹೂವು ಏರಿಸೋದು ಗೊತ್ತೇ ಅದ ಎಲ್ರಿಗೂ. ಮತ್ತು ಮಂತ್ರಾಕ್ಷತೆ ಹಾಕೋದು, ಎಲ್ಲವನ್ನು ಗರಿಕೆ ಇವೆಲ್ಲ ಏರಿಸಿ ಗಣಪತಿಗೂ ಕೂಡ ಬೇಡಿಕೊಂಡು ನೈವೇದ್ಯ, ಗಣಪತಿಗೂ ಸಪ್ರೇಟ್ ನೈವೇದ್ಯ ಮಾಡಬೇಕು. ಕೊಬ್ಬರಿ ಬೆಲ್ಲ ನೈವೇದ್ಯ, ಹಾಲು ಸಕ್ಕರೆ ಏನೇ ಆಗಲಿ ಒಟ್ಟು ಗಣಪತಿ ಪೂಜೆ ಫಸ್ಟ್ ಆದ ತಕ್ಷಣ ನೈವೇದ್ಯ ಏನಾದರೂ ಒಂದು ಸ್ವಲ್ಪ ಮಾಡಲಿಕ್ಕೆ ಬೇಕು. ಅಷ್ಟು ಮಾಡಿ ಲಕ್ಷ್ಮೀದೇವಿ ಪೂಜಾ. ನೀವು ಬೆಳ್ಳಿ ತಟ್ಟಿನೇ ತಗೋಬೇಕಂತ ಏನಿಲ್ಲ, ಆದ್ರೆ ಸ್ಟೀಲಿಂದ ಒಂದು ತೊಗೊಳಿಕ್ಕೆ ಹೋಗಬೇಡ್ರಿ. ಅದು ಬಿಟ್ಟು ಹಿತ್ತಾಳಿ ತಾಮ್ರ ಯಾವುದೇ ಇದ್ದರೂ ನಡೀತದ. ಅದ್ರ ತುಂಬ ಅಕ್ಕಿ ತಗೋರಿ, ಅದರೊಳಗೆ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ ಇವೆಲ್ಲ ಹಾಕಿ ಮೇಲೆ ಶ್ರೀಕಾರ ಹಾಕಿ ಅಕ್ಕಿಗೂ ಅರಿಶಿನ ಕುಂಕುಮ ಏರಿಸಿ ತುಂಬಿದ ಬಿಂದಿಗೆ ಇಟ್ಟು ನೀವು ಯಾವುದ್ರೊಳಗೆ ಕಳಸ ಇಡ್ತಿರಲ್ಲ ಅದನ್ನು ಇಟ್ಟು ಅದಕ್ಕೂ ಐದು ಕಡೆ ಅಥವಾ ಎಂಟು ಕಡೆ ಅರಿಶಿನ ಕುಂಕುಮ ಏರಿಸಿ ಮತ್ತು ಅದರೊಳಗೆ ಏನು ನಾವು ಗಂಗಾನ ಆಹ್ವಾನ ಮಾಡಿರ್ತೀವಲ್ಲ ಅದರೊಳಗೆ ಅರಿಶಿನ ಕುಂಕುಮ ಒಂದು ರೂಪಾಯಿ ನಾಣ್ಯ ಬೆಟ್ಟಡಿಕೆ ಹೂವು ಹಾಕಿ ಮತ್ತು ಅದರೊಳಗೂ ಸತೇಕ ನಾವು ಮಾವಿನ ಎಲೆ ಅಥವಾ ವೀಳ್ಯದೆಲೆ ಐದು ಅಥವಾ ಏಳು ಎಲೆಗಳನ್ನು ಇಟ್ಟು ಕಾಯಿ ಇಡ್ಬೇಕ್ರಿ. ಮತ್ತು ಮಂಗಳಸೂತ್ರ ಹಾಕೋದು ಮರಿಬೇಡ್ರಿ. ಒಬ್ಬೊಬ್ರ ಮನೆಯೊಳಗೆ ಮಂಗಳಸೂತ್ರ ಇರಂಗಿಲ್ಲ, ಅಂದ್ರೆ ತಂದಿರಂಗಿಲ್ಲ. ಅವಾಗ ಅರಿಶಿಣ ಬೇರೆ ಕಟ್ಟಬೇಕು. ಏಳು ಎಳೆ ಅರಿಶಿಣ ದಾರ ಮಾಡಿ ಅದಕ್ಕೇನದ ಅರಿಶಿಣ ಬೇರೆ ಕಟ್ಟಿ ಹಾಕ್ಬೇಕು ನೋಡ್ರಿ. ಇಷ್ಟು ನೋಡ್ರಿ ಎಲ್ಲ ಪೂಜಾಕ್ಕೆ ಏನೇನು ಇಟ್ಕೊಂಡೇನಿ. ಗೆಜ್ಜೆ ವಸ್ತ್ರ, ಹೂವು, ಉಡಿ ತುಂಬಲಿಕ್ಕೆಲ್ಲ, ಆಮೇಲೆ ಹಾಲು ಸಕ್ಕರೆ ನೈವೇದ್ಯ, ಮತ್ತು ಅವತ್ತಿನ ದಿವಸ ಅನ್ನ ಪಾಯಸ ಚಿತ್ರಾನ್ನ, ಏನು ಸ್ವೀಟ್ ಅಡುಗೆ ಲಕ್ಷ್ಮೀದೇವಿಗೆ ಎಲ್ಲವೂ ಇಷ್ಟ. ನಾವು ಏನು ಭಕ್ತಿಯಿಂದ ಮಾಡಿ ತಿನ್ನಿಸ್ತೀವೋ ಎಲ್ಲವೂ ಇಷ್ಟ. ಅದರೊಳಗೆ ಕೆಲವು ಪಾಯಸಗಳು ಗೊತ್ತೇವ, ಅದನ್ನು ಹೇಳ್ತೀನಿ ನೋಡ್ರಿ. ಈಗ ಪೂಜೆ ಪೇನಿ ನಿನ್ನ ಹಾಡ ಬರ್ತದೆ ಎಲ್ರಿಗೂ. ಈ ನಮ್ಮ ವಿಡಿಯೋದೊಳಗೂ ಸಾಕಷ್ಟು ಸರಿ ಹಾಕೀನಿ. ಇಷ್ಟೆಲ್ಲ ತಯಾರಿ ಇಟ್ಕೊಂಡ್ರಿ ಅಂತಂದ್ರೆ ಹಾಡು ಹೇಳ್ಕೋತ ನಾವು ಪೂಜೆ ಮಾಡಿಬಿಡ್ಬೋದು. ಪೂಜಿ ಪೇನಿ ನಿನ್ನ, ಪೂಜಿ ಪೇನಿ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ ಜಗನ್ಮಾತೆ, ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ, ಅಮರಾದಿಸುರರಿಂದ ಅಭಿವಂದಿತೆ ನಿನ್ನ, ಚರಣಾಂಬುಜವ ತೋರಿ ಪಾವನ ಮಾಡಮ್ಮ ಪೂಜಿಪೆನೇ ನಿನ್ನ. ಅಂಬುಜಾಕ್ಷಿ ನಿನಗೆ, ಅಂಬುಜಾಕ್ಷಿ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನೇ. ಸಮುದ್ರ ಸುತಳೆ ಶುದ್ಧ ಮನಸ್ಸಿನಿಂದ ಶುಭ್ರ ವಸ್ತ್ರವ ನಿನಗೆ ಅರ್ಪಿಸುವೆ ನಮ್ಮ ಪೂಜಿಪೆನೇ ನಿನ್ನ. ಈ ಹಾಡ ಕಂಪ್ಲೀಟಾಗಿ ನಾವು ಹಾಡ್ಕೋತನೇ ಪೂಜೆ ಮಾಡಿದ್ವಿ ಅಂತಂದ್ರೆ ಇದ್ರೊಳಗೆಲ್ಲ ಬರ್ತದ್ರಿ. ಮಡದಿಯರೆಲ್ಲರೂ ಸಡಗರದಿಂದಲೇ ಉಡಿಯ ತುಂಬೋರು ಎಲ್ಲ ಬರ್ತದ. ಈ ಥರ ಪೂಜೆ ಮಾಡಿದ್ವಿ ಅಂದ್ರೆ ಮನಸ್ಸಿಗೂ ಆನಂದ, ಲಕ್ಷ್ಮೀ ದೇವಿನೂ ಮನೆಗೆ ಕುಣ್ಕೋತ ಬರ್ತಾಳೆ ನೋಡ್ರಿ. ಮತ್ತು ಪೂಜೆ ಮಾಡ್ಬೇಕಾದ್ರೆ ನಡು ಪೀರಿಯಡ್ ಪ್ರಾಬ್ಲಮ್ ಆದರೆ ಹೆಂಗೆ ಅಂತೇಳಿ ಅಂತೀರಿ. ಇದು ಪ್ರಶ್ನೆ ಎವ್ರಿ ಟೈಮ್ ಪೂಜಾಕ್ಕೆ ಇರುದೇ, ಯಾವುದೇ ಪೂಜಾ ವಿಡಿಯೋಕ್ಕೂ. ಆ ಟೈಮ್ನಾಗ ಏನು ಮಾಡ್ಬೇಕ್ರಿ, ಒಂದು ಶುಕ್ರವಾರ ಗ್ಯಾಪ್ ಆಯ್ತಂದ್ರೆ ಮುಂದೆ ಮಂಗಳವಾರ ಅಥವಾ ಗುರುವಾರ ಮಾಡಿ ಕಂಪ್ಲೀಟ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಇನ್ನೊಂದ್ರಿ, ನಾವು ಶ್ರಾವಣ ಮಾಸದೊಳಗೆ ಗೌರಿ ಪೂಜಾ, ಲಕ್ಷ್ಮೀ ಪೂಜಾ ಎಷ್ಟು ಮಹತ್ವದ ನೋಡ್ರಿ, ಅಷ್ಟೇ ಮಹತ್ವ ಆಷಾಢ ಲಕ್ಷ್ಮೀ ಪೂಜಾಕ್ಕೂ ಅದ ರೀ. ಅದಕ್ಕೆ ನಾವು ಶ್ರಾವಣ ಮಾಸಕ್ಕೂ ಲಕ್ಷ್ಮೀದೇವಿ ಗೌರಿ ಬಂದೇ ಬರ್ತಾಳ ಮನೆಗೆ, ನಾವು ಕರ್ಕೊಂಡೇ ಕರ್ಕೋತೀವಿ. ಹಾಗೆ ಆಷಾಢ ಲಕ್ಷ್ಮೀ ಪೂಜಾನು ಭಾಳ ಶ್ರೇಷ್ಠವಾದದ್ದು. ನೀವು ಮಾಡಿ ನೋಡ್ರಿ, ಅದ್ರ ಮಹತ್ವ ನಿಮಗೆ ಗುರುತಾಗ್ತದೆ. ಮತ್ತು ನನಗೆ ಗೊತ್ತಿದ್ದದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಮಹಾಲಕ್ಷ್ಮಿಗೆ ಹಾಡುತ್ತ ಪಾಡುತ್ತ ಜಾಣೆಯರೆಲ್ಲರೂ ಆದಿನಾರಾಯಣ ಪ್ರಿಯಳಿಗೆ.
ಪಿಲಿಯ ಕಾಲುಂಗುರಲುಲ್ಲುಪೆ ಜನರೊಡೆ ಗಿಲ್ಲು ಗಿಲಂದೇ ಜಯ ನೀಡುತ್ತಾ ಉಲ್ಲಾಸದಿಂದಲೇ ನಡವಿಗೊಡಾಣ ಗುಲ್ಲನಾಭನ ಪ್ರಿಯರಿಗೆ ಚವರಿರ ಗುಟಿಗೊಂಡ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ನಿಮ್ಮ ಏನರ ಡೌಟ್ಸ್ ಇದ್ದು ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ರಿ, ನನಗೆ ತಿಳಿದಷ್ಟು ಆನ್ಸರ್ ಮಾಡ್ತೀನಿ. ಮತ್ತು ನಾ ಪೂಜಾ ಮಾಡೋ ಮೆಥಡನ್ನು ನಿಮಗೆ ತಿಳಿಸ್ಕೊಟ್ಟಿನಿ. ಇಷ್ಟ ಆದ್ರೆ ನೀವು ಕೂಡ ಪೂಜಾ ಮಾಡ್ತೀರಲ್ಲ.